ನಕ್ಸಲೈಟ್ಸ್ ಶರಣಾಗತಿ ವಿಚಾರದಲ್ಲಿ ಸರ್ಕಾರ ನಡ್ಕೊಂಡ ರೀತಿ ಸರಿ?
ನಾನು ಹೇಳೋದು ನಕ್ಸಲರ ವಿಷಯದಲ್ಲಿ ನಾನು ಹೇಳೋದಿಷ್ಟೇ, ಎಲ್ಲ ರಾಜ್ಯಗಳಲ್ಲಿಯೂ ಸಹಿತ ನಕ್ಸಲದು ಶರಣಾಗತಿಗಳು ನಡೀತಾವೆ, ಪ್ಯಾಕೇಜ್ಗಳಿದ್ದಾವೆ. ಒಟ್ಟಾರೆ ಅವ್ರನ್ನ ಹಿಂಸೆಯ ಮಾರ್ಗವನ್ನು ಬಿಟ್ಟು ಸರಿದಾರಿಗೆ ತರಬೇಕು ಅನ್ನುವಂಥ ಒಂದು ಪ್ರಕ್ರಿಯೆ ಕರ್ನಾಟಕ ಸರ್ಕಾರ ಇದನ್ನು ಮಾಡಿದೆ. ಆದರೆ ನಾನು ಹೇಳೋದು, ಎಷ್ಟು ದಿವಸದಿಂದ ಇದು ಪ್ರೊಸೆಸ್ ನಡೀತಾ ಇತ್ತು, ಬಹಳ ತರಾತುರಿಯಲ್ಲಿ ಆಗಿದೆ ಅನ್ನುವಂಥದ್ದು ಎಲ್ಲರ ಮನಸ್ಸಿನಲ್ಲಿಯೂ ಇದೆ. ಹೀಗಾಗಿ ನಾನು ಸಾರಾಸಗಟಾಗಿ ನಾನು ಅವರು ಮಾಡಿದ್ದನ್ನು ವಿರೋಧ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ. ಆದರೆ ಒಟ್ಟಾರೆ ಪ್ರೊಸೆಸ್ ಬಗ್ಗೆ there is a lot of questions. ಮತ್ತು ಬೇರೆ ಕಡೆ ಎಲ್ಲೆಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಬೇರೆ ಕಡೆ ಎಲ್ಲೆಲ್ಲಿ ನಕ್ಸಲರು ಶರಣಾಗಿದ್ದಾರೆ, ಆಯುಧಗಳನ್ನು ಅವ್ರ ಕಡೆ ಇದ್ದಂಥ ಇಲ್ಲಿಗೆಲ್ಲಾಗಿದ್ದಂಥ ಎಲ್ಲ ಆರ್ಮ್ಸ್ ಆ್ಯಂಡ್ ಎಮ್ಯುನಿಷನ್ಸ್ ಅವರು ತಂದು ಒಪ್ಪಿಸಿದ್ದಾರೆ. ಆದರೆ ಕೇವಲ ಆ ವಿಕ್ರಮ್ ಗೌಡನ ಎನ್ಕೌಂಟರ್ ಆದ ನಂತರ ಮುಖ್ಯಮಂತ್ರಿಗಳ ಕರೆ ಕೊಟ್ಟ ನಂತರ ಒಂದು ವಾರ 10 ದಿವಸದಲ್ಲಿ ಆಗ್ತದೆ ಅಂತ ಅನ್ನೋದರ ಬಗ್ಗೆ ಮತ್ತು ಅವರು ಶಸ್ತ್ರಾಸ್ತ್ರಗಳನ್ನು ಒಪ್ಪಿಸಿಲ್ಲ ಅನ್ನೋದ್ರ ಬಗ್ಗೆ, ಇದ್ರ ಬಗ್ಗೆ ಸರ್ಕಾರ ಸ್ಪಷ್ಟೀಕರಣ ಕೊಡಬೇಕು. ನಕ್ಸಲರ ಶರಣಾಗತಿಯ ಪ್ರಕ್ರಿಯೆಗೆ ನಾನು ವಿರೋಧ ಮಾಡ್ತಾ ಇಲ್ಲ. ಸಿದ್ದರಾಮಯ್ಯನವರು ಈಗ ಬಹಳ ಗರಂ ಆಗಿ ಉತ್ತರ ಕೊಡಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ನನ್ನ ಸ್ಟೇಟ್ಮೆಂಟ್ ಸರಿಯಾಗಿ ಕೇಳಿಸ್ಕೊಳ್ಳಿ ಸಿದ್ದರಾಮಯ್ಯ ಅವರು. ದೇಶದ ಮತ್ತು ರಾಜ್ಯದ ಒಟ್ಟು ಹಿತ ಅಡಗಿದೆ ಇದರಲ್ಲಿ. ಇಡೀ ನಕ್ಸಲ್ ಹಿಂಸೆ ಅಥವಾ ನಕ್ಸಲ್ ಚಳವಳಿ ಏನಿದೆ ಅಲ್ಲ, ಇದರ ಹಿಂದೆ ಕೂಡ ವಿದೇಶಿಯಿಂದ ಹಿಡ್ಕೊಂಡು ಅನೇಕ ರೀತಿಯಾದಂಥ ದೇಶದ್ರೋಹಿ ಚಟುವಟಿಕೆಗಳ ಒಂದು ಕೈ ಇದೆ. ಹಾಗಾಗಿ ಇದನ್ನು, ಆದರೆ ಅದರಲ್ಲಿ ನಮ್ಮ ಯುವಕರು, ನಮ್ಮವರು ಕೆಲವರು ಸಿಕ್ಕಾಕೊಂಡಾಗ ಅಥವಾ ಅಲ್ಲಿ ಹೋದಾಗ ದಾರಿ ತಪ್ಪಿನೋ ಅಥವಾ ಯಾವುದೇ ಕಾರಣದಿಂದನೋ ಹೋದಾಗಿದ್ದಾಗ ಅಥವಾ ಎಲ್ಲವೂ ಗೊತ್ತಿದ್ದು ಹೋಗಿ ಆ ನಂತರ ಇಲ್ಲ ಇಷ್ಟು ದಿವಸ ಮಾಡಿದ ತಪ್ಪು ಅಂತ ಅವರಿಗೆ ಬಂದಾಗ ರಿಹಬಿಲಿಟೇಷನ್ ಪ್ಯಾಕೇಜ್ ಬಗ್ಗೆ ನಂದು ವಿರೋಧ ಇಲ್ಲ. ಆದರೆ ಎಲ್ಲ ಕಡೆ ಬೇರೆ ಕಡೆ ನಿಮಗೂ ಗೊತ್ತಿದೆ, ನಾನು ಭಾರತ ಸರ್ಕಾರದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಅನೇಕ ಪ್ರಮುಖ ಸ್ಥಾನಗಳಲ್ಲಿ ಕೆಲಸ ಮಾಡಿದ್ದೇನೆ. ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು, ಈಗಂತೂ ನನಗೆ ರೆಗ್ಯುಲರ್ ಆಗಿ ಮುಖ್ಯಮಂತ್ರಿಗಳು ಸಿಗ್ತಾ ಇರ್ತಾರೆ ಬೇರೆ ಬೇರೆ ರಾಜ್ಯದಲ್ಲಿ. ನನ್ನ ಛತ್ತೀಸ್ಗಢದ್ದು, ಒಡಿಸ್ಸಾದ್ದು ಅನೇಕ ಮುಖ್ಯಮಂತ್ರಿಗಳು ಇತ್ತೀಚೆಗೆ ಸಿಕ್ಕಿದ್ರು. ಅಲ್ಲೆಲ್ಲ ತಿಂಗಳುಗಟ್ಟಲೆ ಪ್ರೊಸೆಸ್ ನಡೀತದೆ. ಮೀಡಿಯೇಟರ್ಸ್ ಹೋಗ್ತಾರೆ, ಮೀಡಿಯೇಟರ್ ಮಾತುಕತೆ ಮಾಡ್ತಾರೆ, ಎಲ್ಲ ಶಸ್ತ್ರಾಸ್ತ್ರ ಒಪ್ಪಿಸ್ಬೇಕು, ಇನ್ಫಾರ್ಮೇಷನ್ ಕೊಡಬೇಕು. Within weeks, within few days, ಒಂದು 6-10 ದಿವಸದಲ್ಲಿ ಎಲ್ಲವೂ ಮುಗಿದು ಹೋಗ್ತದೆ. ಆ್ಯಂಡ್ ಅವ್ರ ಜೋಡಿ ಕಾಂಟ್ಯಾಕ್ಟ್ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಸರಳ ಸಿಗುದಿಲ್ಲ ಅವರು. ಒಂದು ವಾರದಾಗ ಇವ್ರು ಅನೌನ್ಸ್ ಮಾಡ್ತಾರೆ, ಅವ್ರು ಬಂದು ಶರಣಾಗ್ತಾರಂದ್ರೆ, ಮತ್ತು ಶಸ್ತ್ರಾಸ್ತ್ರಗಳನ್ನು ಒಪ್ಸೋದಿಲ್ಲ ಅಂತನ್ನುವಂಥದ್ದು. ಆ್ಯಂಡ್ ಅವರೇ ಹೇಳಿದ್ದಾರೆ, ನಾವೇನು ಹೇಳಿಲ್ಲ ಶಸ್ತ್ರಾಸ್ತ್ರಗಳ ಒಪ್ಸಿಲ್ಲ ಅಂತ, ನಾವ್ಯಾವುದೂ ಆರೋಪ ಮಾಡಿಲ್ಲ. We are a responsible party, I am a responsible minister. ಪತ್ರಿಕೆಯಲ್ಲಿ, ನಿಮ್ಮ ಟಿವಿಯಲ್ಲಿ ಎಲ್ಲ ಬಂದಿದೆ ಅವರು ಶಸ್ತ್ರಾಸ್ತ್ರಗಳನ್ನು ಒಪ್ಸಿಲ್ಲ ಅಂತ. ಹಂಗಾರೆ ಶಸ್ತ್ರಾಸ್ತ್ರ ಒಪ್ಪಿಸ್ಲಿಲ್ಲ ಅಂತಂದ್ರೆ ಬೇರೆದವ್ರು ಕೊಟ್ಟು ಬಂದ್ರೆ ಹಂಗಾರೆ ಇವರು ಬೇರೆ ನಕ್ಸಲ್ ಏನಿದೆ?
ಅಲ್ಲ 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 ಸರ್,
ಇವತ್ತು ಕಾಡಿನಲ್ಲಿ, ಚಿಕ್ಕಮಂಗ್ಳೂರು ಕಾಡಿನಲ್ಲಿ ಇವತ್ತು AK-47 5 ಸಿಕ್ಕಿದೆ ಸರ್, ಬುಲೆಟ್ಸ್ ಎಲ್ಲ ಸಿಕ್ಕಿದೆ. ಬಟ್ ಅದು ಯಾರು ಅಂತ ಗೊತ್ತಿಲ್ಲ.
ಅಲ್ಲ, ಸಿಕ್ಕಿದೆ ಅಂತಂದ್ರೆ ಇವ್ರು ಎಷ್ಟು ಒಪ್ಸಿದ್ದಾರೆ ಇದನ್ನು ಸ್ಪಷ್ಟಪಡಿಸ್ಬೇಕಲ್ಲ. ಈಗ ಸರೆಂಡರ್ ಆದವರು ಎಷ್ಟು ಶಸ್ತ್ರ, ನಕ್ಸಲರ್ಗೆ ಪ್ಯಾಕೇಜ್ ಏನಿದೆ ಅಲ್ಲ, ಆ ಪ್ಯಾಕೇಜ್ಗಳಲ್ಲಿ ಯಾವ ನಕ್ಸಲ್, ಯಾಕಂದ್ರೆ ಸರ್ಕಾರದ ಯಾವುದೇ ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, BJP ಸರ್ಕಾರ ಇರಲಿ, ಇನ್ಯಾವುದೇ ಪಾರ್ಟಿ ಸರ್ಕಾರ ಇರಲಿ, ಸರ್ಕಾರದ ವ್ಯವಸ್ಥೆಯಲ್ಲಿ ಪಕ್ಕ ಇದೆ. ಮತ್ತು ಈಗೇನಾಗಿದೆ ಅಂತಂದರೆ ಇದ್ರ ಜೊತೆಗೆ ಏನು, let me complete. ಈಗ ನಾವು ಈ ನಕ್ಸಲಿಸಮನ್ನು, ಲೆಫ್ಟ್ ವಿಂಗ್ ಟೆರರಿಸಮ್ ಏನಿದೆ, ಇದನ್ನು ಹೊಸಕಿ ಹಾಕಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ ಭಾರತ ಸರ್ಕಾರದಿಂದ. ಈ ಹಿಂಸಾಕೃತ್ಯವನ್ನು ಸಹನೆ ಮಾಡೋ ಪ್ರಶ್ನೆ ಇಲ್ಲ ಅನ್ನುವಂಥದ್ದು. ಈಗ ಹಿಂಗಾಗಿ ತರಾತುರಿಯಲ್ಲಿ ಯಾರೋ 4 ಜನ ಬಂದು ಶರಣಾಗ್ತಾರೆ, 4 ಎಷ್ಟು ಜನ, ಆರಲ್ಲ, 6 ಜನ ಬಂದು ಶರಣಾಗ್ತಾರೆ.
ಆರು ಜನ.
ಯಾವುದೇ ಮೀಡಿಯೇಷನ್ ಇಲ್ಲ, ಶಸ್ತ್ರಾಸ್ತ್ರ ಒಪ್ಸೋದಿಲ್ಲ. ವಿದಿನ್ ಫ್ಯೂ ಡೇಸ್ ಅವರು ಒಂದು ವಾರದಲ್ಲಿ 10 ದಿವಸದಲ್ಲಿ ಬಂದು ಶರಣಾಗ್ತಾರೆ. ಇದರ ಸಂಪೂರ್ಣ ಮಾಹಿತಿಯನ್ನು ಜನರಿಗೆ ತಿಳಿಸುವುದು ಸರ್ಕಾರದ ಜವಾಬ್ದಾರಿ.
ಸರ್, ಒಂದು CM ಮುಂದೆ ಶರಣಾಗತಿ ಆಗೋದು ಸರಿ ಯಾಕೆ?
ಅಲ್ಲ, CM ಮುಂದೆ ಶರಣ ಆಗಬಾರದು ಅಂತೇನಿಲ್ಲ. ನೋಡ್ರಿ, ನಾನು ವಿರೋಧಕ್ಕಾಗಿ ನಾನು ವಿರೋಧ ಮಾಡೋದಿಲ್ಲ. ಅನೇಕ ಕಡೆ CMಗಳ ಮುಂದೆ ಮತ್ತು ಬೇರೆ ಬೇರೆ ಉನ್ನತ ಮಟ್ಟದ ಮಂತ್ರಿಗಳ ಮುಂದೆ ಅದು ಶರಣಾಗಿದ್ದಾರೆ. ನಾನು ಅದ್ರ ಬಗ್ಗೆ ಪ್ರಶ್ನೆ ಹೆಚ್ಚು ಮಾಡ್ತಾ ಇಲ್ಲ. ನಾ ಕೇಳೋದು ಪ್ರೊಸೆಸ್ ಬಗ್ಗೆ. ನಾ ಕೇಳೋದು ಎಷ್ಟು ಅವರು ಶಸ್ತ್ರಾಸ್ತ್ರ ಒಪ್ಪಿಸಿದ್ದಾರೆ, ಎಷ್ಟು ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಮತ್ತು ಇವ್ರು 6 ಜನ ಬಂದ್ಬಿಟ್ಟ ಮೇಲೆ ಇಡೀ ನಕ್ಸಲ್ ಚಳವಳಿಯೇ ಮುಗೀತು, ಅದಕ್ಕೆ ನಾವು ಅದೇನು ANF ಇದೆಯಲ್ಲ, ಆ್ಯಂಟಿ ನಕ್ಸಲ್ ಫೋರ್ಸ್, ಅದನ್ನು ಬಂದ್ ಮಾಡ್ತೀವಿ ಅಂತ ಕೆಲವರು ಹೇಳಿಕೆ ಕೊಡ್ತಾ ಇದ್ದಾರೆ. ಅದರ what you want to do?
ನೋಡ್ರಿ, ಅವರು ಯಾರೋ ರಿಯಲೈಸ್ ಆಗಿ ವಾಪಸ್ ನಾವು ಬರ್ತೀವಿ ಅಂತಂದರೆ ಅದಕ್ಕೆ ಕಾನೂನಿನ ಅಡಿಯಲ್ಲಿ, ಕಾನೂನಿನ ಪರಿಮಿತಿಯಲ್ಲಿ ಏನು ಮಾಡೋದು ಬೇರೆ. ಆದರೆ ಒಂದು ರೀತಿಯಲ್ಲಿ ಅವ್ರಿಗಿದು ಪ್ರೋತ್ಸಾಹ ಸಿಕ್ಕಂಗೆ ಆಗಬಾರ್ದು ಅನ್ನೋದು ನಮ್ಮ ಕನ್ಸರ್ನ್.